ಜನ ಅವ್ರೆ ಅಂದ್ರೆ ಅಷ್ಟು ಜನ ಅವ್ರೆ. ಗೈಸ್, Finally ತುಳಸಿ ಮಾಲ ವೇರ್ ಮಾಡ್ದೆ. ಹಾಯ್, ಹಲೋ ಗೈಸ್, ನಮಸ್ತೆ, welcome back to my YouTube channel. ಹೆಂಗ್ ನೋಡ್ತಾಳೆ ನೋಡು. ಸೊ ನಾವಿವತ್ತು ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ ಫೈನಲಿ. ಇವತ್ತಾದ್ರೂ ಇರ್ಲಿ ದೇವ್ರೇ. ಸೊ ಹೋಗೋಣ ಬನ್ನಿ. ಈಗ ಮೆಟ್ರೋ ಸ್ಟೇಷನ್ ಅಲ್ಲಿ ಬಂದಿದ್ದೀವಿ. ಇಲ್ಲಿಂದ ಮೆಜೆಸ್ಟಿಕ್, ಮೆಜೆಸ್ಟಿಕ್ ಇಂದ Mahalakshmi Layout. Guys, finally ಬಂದ್ವಿ. ನನ್ಗೆ ತಲೆ ಗಿರ್ರಂತೈತೆ. ಎಷ್ಟು ಜನ ಅವ್ರೆ ಅಂದ್ರೆ ಅಷ್ಟು ಜನ ಅವ್ರೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಪಟ ಪಟ ಅಂತ. ಅವ್ವ, 1 ಗಂಟೆ ನಡಿಯೇ. ಎಂತ ರಶ್ ಉಂಟು. ಯಾಕೆ ನಿಮ್ನ ತೋರ್ಸ್ಲಾ ಅಣ್ಣ? ಅಣ್ಣ, ನೀವ್ ಯಾಕಣ್ಣ ಇಷ್ಟ ಇಟ್ಟಿದ್ದೀರಾ ಅಣ್ಣ? ಓಯ್ ಅಣ್ಣ, ಈಗ ಹೋಗ್ತಾ ಇದೀವಿ. ಬರ್ತಿರ್ಲಿಲ್ಲ ಬಂದು. ಬಾ.
ಏನೋ ಅಂತಾರಲ್ಲ,
ಏನಂತ ಹೇಳ್ರಿ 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 ಹೇಳ್ರಿ.
ಏನಿಲ್ಲ, ಎಂತದು ಇಲ್ಲ.
ಆ ಭಯ ಇರ್ಲಿ. ಹೇಳ್ರಿ, ಏನಂತ ಅಂತಾರೆ ಅಣ್ಣ? ಹೇಳಣ್ಣ.
ಈ ರಶಲ್ಲಿ ಹೋಗ್ಬೇಕಿತ್ತ?
ಹೌದು, ಎಷ್ಟು ಜನ ಇದ್ದಾರೆ ಗೈಸ್ ಇವತ್ತು. ನ್ಯೂ ಇಯರ್ ಬೇರೆ. ಒಳಗಡೆ ಹೋಗೋಣ ಬನ್ನಿ.
ಸ್ವಾಮಿ ಶರಣಮಯ್ಯಪ್ಪ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ.
ಎಲ್ಲಿ?
Let's go
ಇಲ್ಲ, ಎಂತದು ಇಲ್ಲ.
guys. ಎಂತ ಜನ ಉಂಟು ಮಾರ್ರೆ. ಅಯ್ಯೋ ರಾಮ, ಹೋಗೋಣ ಒಳಗಡೆ.
ಫೋನ್ ಹುಷಾರ್, ಕೆಳಗಡೆ ಬಿಟ್ಬಿಡಿರ ಆಮೇಲೆ.
ಬಿಟ್ರೆ ಹೋದ್ರೆ ಹೋಗ್ಲಿ ಬಿಡ್ರಿ ಅಣ್ಣ. ಕವನನ್ ತಾನೇ, ನಂದಲ್ವಲ್ಲ. ನಂದು ರೋಶ್ನಿ ಕೈಲಿ ಕೊಟ್ಬಿಟ್ಟಿದೀನಿ. ಈಗ ಎಷ್ಟು ಜನ ಉಂಟು ಮಾರ್ರೆ. ಮತ್ತೆ ಚೇತು ಅಣ್ಣ
ಎಲ್ಲ ನಂಗೆ ಗ್ರಾಚಾರ. ಇವೆಲ್ಲ ಸ್ಟೆಪ್ಸ್ ದೂರ.
ಎಲ್ಲ ಸುಸ್ತಾಗ್ಬಿಟ್ಟವ್ರಿ. ಚೇತು ಅಣ್ಣ ಬಂದವ್ರೆ ನೋಡ್ರಿ ಇವತ್ತು. ಅವ್ರು ಬಂದಿಲ್ಲ, ನಾವು ಕರೆಸ್ಕೊಂಡಿದೀವಿ. ಎಲ್ಲಿ ಕವು?
ಪಾಪ ನಮ್ ಕವ್ವ ಅಕ್ಕ ಅಂತೂ ಫುಲ್ಲು.
ಜನ ಎಷ್ಟವ್ರೆ ತೋರಿಸ್ತೀನಿ ನೋಡು. ರೋಶ್ನಿ ಅಣ್ಣ ಏನೋ ಹೇಳ್ತೈತ್ ನೋಡೋಗು, ಕೇಳೋಗು.
ಏನಂತೆ? ಏನು ಅಣ್ಣ?
ಇವಾಗ ಒಳಗಡೆ ಹೋಗ್ತಾ ಇದೀವಿ. ಎಷ್ಟು ಜನ ಅಂದ್ರೆ ಅಷ್ಟು ಜನ ಇದಾರೆ. ಬ್ಯಾಕ್ ಕೊಡು, ಒಳಗಡೆ ಹೋಗೋಣ ಬನ್ನಿ. ಇವಾಗ ಒಳಗಡೆ ಹೋಗಿ ಮಾಡುವ. ಇರೇ.
ಕರಿ, ಪೇ ಮಾಡೋಣ ಬನ್ನಿ.
ಕವನಕ್ಕ ಇಬ್ರು.
ಪೇ ಮಾಡೋಣ.
ನಾನು ಹೇಳಿದ್ನಲ್ಲ ಅವ್ರಿಗೆ.
ಈಗ ತುಳಸಿ ಮಾಲೆ ತಗೋತಾ ಇದೀವಿ ಗೈಸ್. ಹೋಗ್ರಿ ಅಣ್ಣ.
ಮಾಡ್ದೆ.
ಹೋಗ್ರಿ ಹೋಗ್ರಿ, ಚೇತೋಣ ಕೊಡಿ.
ಚೇತೋಣ ಕೊಡಿಸ್ತಾರ.
ಬ್ರೋ, ಬನ್ನಿ ಬ್ರೋ.
ಫ್ರೀನಾ ಅಂತೆಲ್ಲ ಕೇಳ್ಬೇಡ್ರಿ, ಹೋಗಿ ಪೇ ಮಾಡಿ. ಈಗ ಫೈನಲಿ ತಗೊಂಡ್ವಿ.
ನೋಡ್ರಿ.
ಗೋಪಿ ಚಂದನ್ ಐತಾ? ಹ್ಮ್, ಇದೆ. ತಗೊಂಡ್ವಿ. Happy happy full happy. ಇವಾಗ ಹೋಗೋಣ ಬನ್ನಿ.
ತುಂಬಾ ದಿನದಿಂದ.
ಎಷ್ಟು ಜನ ಇದಾರೆ ಅಂದ್ರೆ ಗೈಸ್, ಇವತ್ತಂತೂ ನ್ಯೂ ಇಯರ್ಗೆ ಬೇಡ ಐತೆ ಅಣ್ಣ. ಗೈಸ್, ಇವತ್ತು ಪ್ರಸಾದ ಏನು ಇಲ್ಲ, ಬಾಳೆಹಣ್ಣು ಕೊಟ್ಟಿದ್ದಾರೆ, ಅದನ್ನೇ ತಿಂತಾ ಇದೀನಿ. ಇಲ್ಲಿ ನೋಡ್ರಿ ಚೇತು ಅಣ್ಣ, ಕುತ್ಕೊಳ್ರಿ. ಇವಾಗ ಇದನ್ನ ತಿನ್ಕೊಂಡು ಹೋಗೋಣ. ಓಕೆ ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಜನ ಅಂತೂ ಹೆಂಗಿದ್ರು?
ತುಂಬಾ ಜನ,
ಸಿಕ್ಕಾಪಟ್ಟೆ ಜನ. ಒಂದೊಂದ್ಸತಿ ಬೇಗನೆ
ಹೊಸ ವರ್ಷಕ್ಕೆ ಮಾತ್ರ ಬರಕ್ ಆಗಲ್ಲಪ್ಪ ಇಲ್ಲಿ.
ಸಖತ್ ಜನ ಇದ್ರು.
Happy New Year to all. Happy New Year to all.
They start with Krishna temple.
Mera Krishna.
ತುಮಾರ ಮೇರಾ ನೈ, ತುಮಾರ ಕೃಷ್ಣ, ಮೇರಾ ಕೃಷ್ಣ ಜಿ.
ನನ್ನ ಕೃಷ್ಣ ಆರಾಧ್ಯದಲ್ಲಿ ನ್ಯೂ ಇಯರ್ ನ Start ಮಾಡ್ತಾ ಇದೀವಿ.
ಆದ್ರೂ ಇವತ್ತು ಹಿಡ್ಕೊ, ನೀನ್ ಹಿಡ್ಕೊ, ನಾನು ನೀನು ಬಾ. ಆದ್ರೆ ಇವತ್ತು ಫುಲ್ಲು ಖುಷಿ ಆಯ್ತು. ಎರಡ್ ಸಲಿ ಬಂದಿದೀವಿ, ಎರಡ್ ಸಲಿನೂ ಒಳಗಡೆ ಬಂದಿಲ್ಲ ಅಲ್ವೇನೆ? ಇವಳಿಗೆ ಎಷ್ಟು ಬೈಕೊಂಡಿದೀನೋ ನಾನು. ಮೊನ್ನೆನೂ ರೆಡಿ ಆಗಿದೀವಿ, ಬಂದಿಲ್ಲ. ಫುಲ್ಲು ರೆಡಿ ಆದ್ವಿ, ಬರಕ್ಕಾಗಿಲ್ಲ.
ಟೈಮ್ ಆಗೋದು.
ಇವತ್ತೇನಾದ್ರೂ ಆಗ್ಲಿ ಹೋಗ್ಲೇಬೇಕು ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ಬಿಟ್ವಿ. ಬಟ್ ಸ್ಟಿಲ್ ಬರೋಷ್ಟ್ರಲ್ಲಿ 12:45, 1 ಗಂಟೆ ಆಗೋಯ್ತು. ನಾವ್ ಅನ್ಕೊಂಡ್ವಿ ಇವತ್ತು ನ್ಯೂ ಇಯರ್ ಓಪನ್ ಇರುತ್ತೋ ಇರಲ್ವೋ, ತಿರ್ಗಾ ಮತ್ತೆ ಹಾಫ್ ಏನು ಲೀವ್ ಬ್ರೇಕ್ ಇರುತ್ತೆ ಅನ್ನೋ ಅನ್ಕೊಂಡ್ವಿ. ಬಟ್ ಸ್ಟಿಲ್ ಓಪನ್ ಇತ್ತು. ನಮ್ಮ ಒಂದು ಗುಡ್ ಲಕ್. ಅಂಡ್ ಫೈನಲಿ ನಾನು ಕವು ಇಬ್ರು ತುಳಸಿ ಮಾಲೆ ತಗೊಂಡ್ಬಿಟ್ವಿ ಗೈಸ್.
ಇಬ್ರು ಇನ್ ಮುಂದೆಯಿಂದ no non veg.
No nothing. Garlic ಇಲ್ಲ, ಆನಿಯನ್ ಇಲ್ಲ, ಕಾಫಿ ಇಲ್ಲ, ಟೀ ಇಲ್ಲ, ಆಮೇಲೆ ನಾನ್ ವೆಜ್ ಇಲ್ಲ, ಆಮೇಲೆ ಕೃಷ್ಣ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಇವಾಗ ಕಣ್ಣ ಅಲ್ಲಿ ಒಳಗಡೆ ನೋಡ್ಬೇಕು ಅಂದ್ಬಿಟ್ಟು ಕಣ್ ಮುಚ್ಲು ಇಲ್ಲ, ಕಣ್ ತುಂಬಿಸ್ಕೊಂಡು ಇಲ್ಲ. ಇವಾಗ ನೆನ್ಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅಂತಿದೆ, ಕಣ್ಣಲ್ಲಿ ನೀರು ಬರೋ ತರ ಇದೆ. ಎಷ್ಟು ಚಂದ ಮಾಡಿದ್ದಾರೆ ಗೊತ್ತಾ ಒಳಗಡೆ. ಇವತ್ತೇ ಫಸ್ಟ್ ಟೈಮ್ ಇಷ್ಟು ರಶ್. ಹಿಂದೆ ತೋರಿಸು ಮಕ್ಕಳೇ, ಎಷ್ಟು ಜನ ಅವರ ನೋಡ್ರಿ, ನೋಡಿ ನೋಡಿ. ಚೇತು ಅಣ್ಣ ಇವಾಗ ಒಳಗಡೆ ಹೋಗಿದ್ದಾರೆ ನಮ್ಮ ಒಂದು ಪಾದರಕ್ಷೆಯನ್ನ ತರೋದಕ್ಕೆ.
ಪಾಪ ಚೇತು.
ಅವ್ರು ಬಂದ್ಮೇಲೆ ಪಾನಿಪುರಿ ಏನಾದ್ರು ತಿನ್ಕೊಂಡು ನಾನು ರೋಶ್ನಿ ಮನೆಗೆ ಹೋಗ್ತೀವಿ. ಕವನ ಅವಳು ಹೋಗ್ತಾಳೆ, ಚೇತು ಅಣ್ಣನು ಹೊಂಟೋಯ್ತಾರೆ. ಇನ್ನು ಆಕ್ಚುಲಿ ಹೇಳ್ಬೇಕಂದ್ರೆ ಚೇತು ಅಣ್ಣ ಇವಳನ್ನ ಡ್ರಾಪ್ ಮಾಡ್ತಾರೆ.
ನನಗೆ ಡ್ರಾಪ್ ಮಾಡ್ತಾರೆ.
ಆಕ್ಚುಲಿ ಇವತ್ತು ಗೌಡ್ಗೆರೆಗೆ ಹೋಗ್ಬೇಕಿತ್ತು, ಬಟ್ ನಾವ್ ಇಲ್ಲಿಗೆ ಬಂದು ಬೇಗ ಹೋಗ್ಬಿಡ್ತೀವಿ, ರಶ್ ಇರಲ್ಲ ಅನ್ಕೊಂಡ್ ಬಂದ್ವಿ. ಇಲ್ಲೇನೆ 3 ಗಂಟೆ ಆಗೋಯ್ತು ಗೈಸ್, ಬಟ್ ಖುಷಿ ಆಯ್ತು. ನಿಂಗೆ ಹೆಂಗ್ ಅನ್ನಿಸ್ತೈತೆ?
ತುಂಬಾ ಖುಷಿ ಆಯ್ತು. ಎರಡ್ ಟೈಮ್ ಬಂದು ಹಂಗೆ ಕ್ಯಾನ್ಸಲ್ ಆಗಿ ಕ್ಯಾನ್ಸಲ್ ಆಗಿ ಹೋಯ್ತಿತ್ತು. ಬಟ್ ಇವತ್ ಬಂದಿದೀವಿ ನೋಡಿ. ದೇವ್ರು ಯಾವಾಗ ಕರ್ಸ್ಕೋಬೇಕು ಅಂತ ಇರುತ್ತೋ ಅವಾಗ್ಲೇ ಕರ್ಸ್ಕೊಳ್ಳೋದು.
ನಿಂಗೆ ಹೆಂಗ್ ಅನ್ನಿಸ್ತು?
ನನಗಂತೂ ತುಂಬಾನೇ ಖುಷಿ ಆಗೋಯ್ತು.
ಅವಳಿಗೆ ತುಂಬಾ ದಿನದಿಂದ ತುಳಸಿ ಮಾಲೆ ನಾನು ಹಾಕ್ಬೇಕು ಅಂತ ಇದ್ದೆ, ತರಿಸ್ಕೊಂಡಿದ್ದೆ, ಬಟ್ ಅದು ಕಳ್ದೋಯ್ತು, ಏನಕ್ಕೋ ಗೊತ್ತಿಲ್ಲ. ಇವಳಿಗೆ ಹೇಳದ್ಮೇಲೆ ಇವಳು ಹಾಕೊಳ್ಬೇಕು ಅಂತ ಅನ್ಕೊಂಡಿದ್ಲು. ಎರಡ್ ಸಲಿನೂ ಹೋಗಕ್ಕೂ ಆಗಿಲ್ಲ, ತಗೊಳಕ್ಕೂ ಆಗಿಲ್ಲ. Finally ಇವತ್ತು ತಗೊಂಡ್ವಿ ಎಲ್ಲದನ್ನು. ನನಗೊಂದು ತುಳಸಿ ಮಾಲ, ಇವಳಿಗೊಂದು ತುಳಸಿ ಮಾಲ, ಮತ್ತೆ ಇವಳಿಗೆ ಗಂಧ ತಿಲಕ ಇಟ್ಕೊಳ್ಬೇಕು ಅಲ್ವಾ, ಸೊ ಅದಕ್ಕೆ ತಗೊಂಡ್ವಿ. ಇದೆಲ್ಲ ಸೇರಿಸಿ ಟೋಟಲ್ 165 ಆಯ್ತು. ಚೇತು ಅಣ್ಣ ಕೊಡ್ಸಿದ್ದೀನಿ. Thank you Chethu ಅಣ್ಣ.
ನಾನು ಹೇಳಲ್ಲ.
ಅಣ್ಣ ಕೊಡ್ಸೋದು ಎಲ್ಲಿ? ಅಣ್ಣ ಇನ್ನೂ ಬಂದಿಲ್ಲ. ಅಣ್ಣ ಬಂದ್ಮೇಲೆ ತೋರಿಸ್ತೀವಿ. ಬಾಯ್ ಬಾಯ್.
ನೋಡಿ, ಪಾನಿಪುರಿ ತಿನ್ನಕ್ ಬಂದಿದ್ವಿ.
ಬಂದಿದೀವಿ. ಮಾತಾಡು.
ಅಚ್ಚೊಕ್ಕಾಗೆ ಚೇತು ಅಣ್ಣನೇ ಪಾನಿಪುರಿ ತಿನ್ನಿಸ್ತಾರಂತೆ. ಸೊ ಎಲ್ಲರೂ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ.
ಇವಾಗ ತಿಂದಿದ್ದಾಯ್ತು. ನಾವೆಲ್ಲರೂ ತಿಂಡಿ ಸುಕ್ಕ ಪುರಿ ತಿಂದ್ಬಿಟ್ಟು ಹೋಗುವ. ನೋಡಿ, ನಂದಿಲ್ಲಿದೆ ತುಳಸಿ ಮನೆ. ಇವಾಗ ಮನೆಗೆ ಹೋಗೋದಷ್ಟೇ.
ಏನೋ ಆಗೈತೆ ಚೇತು ಅಣ್ಣನ್ಗೆ ಇವತ್ತು ಫುಲ್ ಜೋಶಲ್ಲ.
ನಾನ್ ಬಂದಿದ್ದೀನಲ್ಲ, ಅಲ್ಲ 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 ಅಲ್ಲ, ನಾವು ಬಂದಿದೀವಲ್ಲ ಅಲ್ವಾ?
ನಾವು ಬಂದಿದ್ದೀವಲ್ಲ, ನೋಡಿದೀವಲ್ಲ.
ಇವಾಗ ಸುಕ್ಕ ಪುರಿ ತಿನ್ಕೊಂಡು ನಾನು ಮತ್ತೆ
ಕೊಡ್ತಾರೆ ಇವಾಗ ಅಣ್ಣ ಅವರು.
ನಾನು ಮತ್ತೆ ರೋಶ್ನಿ ಮೆಟ್ರೋಲ್ ಹೋಗ್ತಾ ಇದೀವಿ. ಸೇತು ಅಣ್ಣ ಮತ್ತೆ ಕವನ ಬಸ್ಸಲ್ಲಿ ಹೋಗಿ ಅಲ್ಲಿಂದ ಗಾಡಿ
ಅಲ್ಲಿಂದ ಅವ್ರನ್ನ ಫ್ಲೈಟ್ ಹಚ್ಬಿಟ್ಟು ಲೆಕ್ಕರೆ ಬಿಟ್ಬಿಟ್ಟು.
ಹೌದಾ? ಎಷ್ಟು ಮಾತಾಡೋದ್ ಕಲ್ತವ್ರೆ ನೋಡ್ದಾ?
ನಂದನಪ್ಪನ ಬಿಲ್ಡಿಂಗ್ ಮೇಲೇನೆ ಬಿಡ್ತೀನಿ ಇವಾಗ.
ಅಯ್ಯೋ, ನಾನ್ ಬಿಸಾಕ್ಬಿಟ್ನಲ್ಲ. ನನ್ಗಿಷ್ಟ ಆಯ್ತು. ನಿನ್ ಮಕ್ಕಳಿಷ್ಟು. ಇವಾಗ ಎಳ್ನೀರು ಕುಡಿಯಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ನಮ್ಮ ಮನೆ ಹತ್ರನೇ ಇದೀವಿ. ಎಳ್ನೀರು ಕುಡ್ಕೊಂಡು ಹೋಗೋಣ.
Finally ತುಳಸಿ ಮಾಲ ವೇರ್ ಮಾಡಿದೆ. ತುಂಬ ದಿನದಿಂದ ಆಸೆ ಇತ್ತು, ತುಂಬ ತಿಂಗಳಿಂದ ಟ್ರೈ ಮಾಡಿದೆ ಹಾಕೋಬೇಕು ಅಂತ. ಇವತ್ತು ಹಾಕ್ತೆ ನೋಡಿ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಅದೊಂಥರ ನೋಡಿ ಗೈಸ್, ಎಷ್ಟು ಕ್ಯೂಟ್ ಆಗಿದೆ. ಎನಿವೇಸ್, ನೋಡೋಣ, ಕವನಗೂ ಹಾಕ್ತೀನಿ ಅಂತಿದ್ಲು, ನಂಗೆ ಗೊತ್ತಿಲ್ಲ. ಇವಾಗ ತುಳಸಿ ಮಾಲ ಮನೆಗೆ ಬಂದು ತುಳಸಿ ಮಾಲಾನ ಏನು ಶುದ್ಧ ಮಾಡಿ ಪೂಜೆ ಮಾಡಿ ಹಾಕಿದ್ದೀನಿ. ಸೊ ತಿಲಕನ ಹೀಗಿಡಬೇಕು ಹೇಳಬೇಕು ಅಂದರೆ, ಬಟ್ ನನಗೆ ಆಗಿಲ್ಲ. ಇವಾಗ ಸದ್ಯಕ್ಕೆ ಈ ಥರ ಹಣೆಗಿಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಥರ ಇಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ಗೈಸ್. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, keep watching. Love you all, take care, bye. Hare Krishna.